ಇರ್ತಾರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ, ಕ ಕಲ್ತ್ಕೊಂತಿರ್ತಾರೆ, ಹೆಚ್ಚೆಚ್ಚು ಹೆಸರುಗಳನ್ನೆಲ್ಲ ಮಾಡ್ತಾರೆ.
ಹ್ಞೂ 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 ಹ್ಞೂ
ಮಾಡ್ತಾ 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 ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅಂತ ಹೋಗಿ ಕಡೆಗೆ ಏನಾಗುತ್ತೆ, ರಾಹು ಅಂತಂದರೆ ಶಾರ್ಟ್ ಕಟ್ಸ್ ಅಥವಾ ಗ್ರೀಡಿ ಪ್ಲಾನೆಟ್.
ಹ್ಞೂ ಹ್ಞೂ ಶಾರ್ಟ್ಕಟ್ಟಲ್ಲಿ ಬೇಗ ಉನ್ನತ ಹುದ್ದೆ ಹೋಗುವಂಥದ್ದು, ಅಡ್ಡ
ಅಡ್ಡ ಅಡ್ಡದ ದಾರಿ ಇಳಿದ್ಬಿಟ್ಟು ಹೆಸರು ಕೆಡಿಸ್ಕೊಂಡು ಸಡನ್ ಡೌನ್ಫಾಲ್ ಆಗಿಬಿಡ್ತಾರೆ.
ಡಮ್ ಅಂತ ಬಿದ್ದೋಗುತ್ತೆ.
ಎಷ್ಟೊಂದು ಜನ ಸೆಲೆಬ್ರಿಟೀಸ್ ನೋಡಿರ್ತೀವಿ, ಚೆನ್ನಾಗಿರ್ತಾರೆ, ಒಳ್ಳೆ ಹಂತಕ್ಕೆ ರೀಚ್ ಆಗಿರ್ತಾರೆ, ಸಡನ್ನಾಗಿ ಅಡ್ಡದಾರಿ ಹಿಡಿದ್ಬಿಟ್ಟು ಡೌನ್ಫಾಲ್ ಆಗ್ತಾರೆ.
ಹೌದು ಹೌದು, ಆಯ್ತಾರೆ, ಕರೆಕ್ಟ್, ಖಂಡಿತ ಖಂಡಿತ ನೋಡಿದ್ದೀನಿ ನೋಡಿ. ಹ್ಞೂ ಮತ್ತು ಮೇಡಮ್, ಈಗ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಸ್, ಈಗ ಬೇರೆ ಬೇರೆ ಸಂಬಂಧಗಳು ಇಟ್ಕೊಳ್ಳೋದು, ಮುತ್ತಿನಂತ ಹೆಂಡ್ತಿ ಇದ್ರು ಕೂಡ ಬೇರೆ ಒಂದು ಜೊತೆ ಸಂಬಂಧ ಇಟ್ಕೊಳ್ಳೋದು, ಸಖತ್ತಾದ ಹುಡುಗ ಇದ್ದರೂ ಕೂಡ ಬೇರೆ ಒಂದು ಹುಡುಗನ ನೋಡುವಂಥದ್ದು, ಇದೆಲ್ಲವೂ ಕೂಡ ಗ್ರಹಗತಿಗಳೆಲ್ಲ ಸಂಬಂಧ ಪಡುತ್ತಾ ಇವೆಲ್ಲ ಅಂತ ಹೇಗೆ?
ಇದೆಲ್ಲನೂ ಯಾವಾಗ ಆಗತ್ತೆ ಅಂದರೆ ಶುಕ್ರ ರಾಹು ಕಂಜಂಕ್ಷನ್ ಇದ್ದಾಗ. ಅದು ಖಂಡಿತ ಖಂಡಿತ ಸರ್, ಹೌದು,
ಗ್ರಹಗಳು ಆಸ್ಟ್ರಾಲಜಿಗೆ ಏನು ಸಂಬಂಧ ಇವೆಲ್ಲ ಇದಕ್ಕೆಲ್ಲ?
ಸ ಖಂಡಿತ ಸಂಬಂಧ ಇದೆ. ಯಾಕಂದರೆ ನಾನು ಸುಮಾರು ಜಾತಕದಲ್ಲಿ ನೋಡಿದ್ದೀನಿ, ಹೇಳ್ತೀನಿ. ಈಗ ಒಬ್ಬ ವ್ಯಕ್ತಿಗೆ ಆಸೆ ಅಂತಂದರೆ ಅಥವಾ ಏನೇ ಒಂದು ವ್ಯಾಮೋಹ ಅಂತ ತಗೊಂಡ್ರೆ ನಾವು ರಾಹುಯಿಂದ ನೋಡ್ತೀವಿ.
ಹ್ಞೂ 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 ಹ್ಞೂ
ರಾಹು ಅಂತಂದರೆ ಆಸೆ, ವ್ಯಾಮೋಹ ಅಥವಾ ಅತಿಯಾಗಿ ಯಾವುದೇ ಒಂದೂ ಕ್ವಿಕ್ಕಾಗಿ ಬೇಕು, ಈಸಿಯಾಗಿ ಸಿಗಬೇಕು, ಆಮೇಲೆ ಎಲ್ಲನೂ ನನಗೆ ಸಿಗಬೇಕು ಅನ್ನೋವಂತಹ ಗ್ರಹ ಅಥವಾ ಛಾಯಾಗ್ರಹ ಬಂದು ರಾಹು.
ಹ್ಞೂ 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 ಹ್ಞೂ
ಅದ್ರದ್ದು ಆಪೋಸಿಟ್ ಏನು ಅಂತಂದರೆ ಕೇತು.
ಹ್ಞೂ ಹ್ಞೂ ಹ್ಞೂ
ಕೇತು ಅಂತಂದರೆ ವೈರಾಗ್ಯ, ಅಂದರೆ ನನಗೇನಿದ್ರೂ ಪ ಪರವಾಗಿಲ್ಲ, ನಾನು ನಂದು ಒಂಥರ ಒಂಥರ ಡಿಟ್ಯಾಚ್ಡ್ ಮೈಂಡ್ಸೆಟ್ ಕೊಡುವಂಥದ್ದು ಕೇತು.
ಹ್ಞೂ ಹ್ಞೂ ಹಾಂ ಹ್ಞೂ ಕೇರ್ಲೆಸ್.
ಸೊ ಇಲ್ಲಿ ಏನಾಗುತ್ತೆ, ಈಗ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಸ್ ಅಂತ ತಗೊಂಡಾಗ ಈಗ ಯೂಶಲಿ ಈ ಶುಕ್ರ ಬಂದು ಸೆನ್ ಸೆನ್ಶುಯಲ್ ಪ್ಲೆಷರ್ಸ್ ಅಂತ ಹೇಳ್ತೀವಿ, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಒಂದು ಲಕ್ಸುರಿ ಆಗಿರ್ಬೋದು, ಕಂಫರ್ಟ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ಪ್ಲೆಷರ್ ಸೀಕಿಂಗ್ ಬಂದು ಶುಕ್ರನಿಂದ ನಮಗೆ ಸಿಗತ್ತೆ.
ಹ್ಞೂ ಕರೆಕ್ಟು. ಹ್ಞೂ ಓಕೆ, ಲೈಫ್ ಸ್ಯಾಟಿಸ್ಫೈಡ್ ಸಿಗುತ್ತೆ.
ಈ ಶುಕ್ರ ಹ್ಞೂ ಸೊ ಈಗ ಶುಕ್ರ ಜೊತೆ, ಹೌದು ಹೌದು, ಶುಕ್ರ ಜೊತೆ ರಾಹು ಸೇರ್ಕೊಂಡಾಗ ಏನಾಗುತ್ತೆ, ಶುಕ್ರನ್ ಕ್ವಾಲಿಟೀಸ್ನ ಜಾಸ್ತಿ ಮಾಡಿಬಿಡತ್ತೆ.
ಓಕೆ, ಎಲ್ಲವೂ ಸಿಗುತ್ತೆ, ಎಲ್ಲವೂ ಇರುತ್ತೆ ಅಂತ. ಹಾಂ ಹ್ಞೂ ರಾಹು, ಓಕೆ, ಈ ಸವಾಸಿನ ಸನ್ಯಾಸ ಕೀಟ ಅಂತ ಏನೊಂದು ಹೇಳ್ತಲ್ಲ ಹಾಗೆ.
ಹೌದು, ಆ ಥರ.
ಸೊ ರಾಹು ಹೋಗಿ ಶುಕ್ರ ಜೊತೆ ಸೇರಿಕೊಂಡಾಗ ಇನ್ನೂ ಏನೋ ಬೇಕು, ಇನ್ನೂ ಏನೋ ಬೇಕು ಅಂತ ಅತಿ ಆಸೆ ಅಂತ ನೀವು ಹೇಳ್ತಿರೋದು.
ಹ್ಞೂ ಹೌದು, ಎಷ್ಟೊಂದು ಜನ ಜಾತಕದಲ್ಲಿ ಶುಕ್ರ ರಾಹು ಕಂಜಂಕ್ಷನ್ ಅಥವಾ ವೀನಸ್ ರಾಹು ಕಂಜಂಕ್ಷನ್ಸ್ ಅಂತ ನೋಡ್ತೀವಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಸೊ ಆ ಕಂಜಂಕ್ಷನ್ ಇದ್ದವ್ರಿಗೆ ಏನಾಗುತ್ತೆ ಅಂದರೆ ಈ ಶುಕ್ರನ್ ಕ್ವಾಲಿಟೀಸು ಸ್ವಲ್ಪ ಜಾಸ್ತಿನೇ ಅವರ ಲೈಫಲ್ಲಿ ಇರುತ್ತೆ.
ಹ್ಞೂ ಹ್ಞೂ
ಅಂಥವ್ರು ಏನು ಮಾಡ್ತಾರೆ ಅಂತಂದರೆ ಪ್ಲೆಷರ್ ಸೀಕಿಂಗ್ ಹೋಗ್ತಾರೆ. ಈಗ ಅವರ ಫಾರ್ ಎಕ್ಸಾಂಪಲ್ ಅವ್ರ ಲೈಫ್ ಪಾರ್ಟ್ನರ್ನೇ ಚೂಸ್ ಮಾಡಬೇಕು ಅಂತಂದರೆ ಮದುವೆಗೆ ಅಂತ ನೋಡಿದಾಗ ನನ್ನ ಹುಡುಗಿ ಹೀಗೆ ಇರಬೇಕು, ಈ ಥರನೇ ಇರಬೇಕು, ಈ ಥರ ಕೆಲಸನೇ ಇರಬೇಕು, ಹಾಂ ಈ ಥರ ತುಂಬ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇರುತ್ತೆ ಅವ್ರಿಗೆ.
ಹ್ಞೂ ಇಷ್ಟು ಚೆನ್ನಾಗಿರಬೇಕು, ಸಂಬಳ ತರಬೇಕು, ಫ್ಯಾಮಿಲಿ ಹಿಂಗಿರಬೇಕು ಎಕ್ಸ್ಪೆಕ್ಟ್ ಮಾಡಿರ್ತಾರೆ. ಹ್ಞೂ ಹ್ಞೂ
ಸೊ ಫೈನ್, ಈಗ ಆ ಎಕ್ಸ್ಪೆಕ್ಟೇಷನ್ ಮೀಟ್ ಆಯಿತು ಅಂತ ಹುಡುಗಿನೇ ಸಿಕ್ಕಿದ್ರು ಅಂತಲೇ ಇಟ್ಕೊಳ್ಳೋಣ, ಹೋಗಲಿ ಅಲ್ಲಿಗೆ ಸುಮ್ಮನೆ ಆಗ್ತಾರಾ?
ಹ್ಞೂ ಹ್ಞೂ ಹ್ಞೂ
ಇಲ್ಲ. ಅದಕ್ಕೂ ನೆಕ್ಸ್ಟ್ ಏನೋ ಇನ್ನೂ ಬೇಕು ಇನ್ನೂ ಬೇಕು ಅಂತ ಹುಡ್ಕೊಂಡು ಹೋಗಿ ಅದು ಏನಾಗುತ್ತೆ, ಅಲ್ಟಿಮೇಟ್ಲಿ ಅದು ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಸ್ಗೆ ಗುರಿ ಮಾಡಿಕೊಡತ್ತೆ.
ಇನ್ನೂ ಏನೋ ಬೇಕು ಅಂತ ಹುಡುಕುವಂಥದ್ದು. ಹಾಂ ಹಾಂ ಓಕೆ, ಅಂದರೆ ಆತ ಎಕ್ಸ್ಪೆಕ್ಟ್ ಮಾಡಿದ್ದು ಇವಳನ್ನ ಇನ್ನೂ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಿರ್ತಾನೆ, ಅಥವಾ ಈಕೆ ಆತನಿಂದ ಇನ್ನೂ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾನೆ.
ಇದು ಏನಾಗತ್ತೆ ಅಂದರೆ, ಎಸ್ ಸರ್, ಸ್ಯಾಟಿಸ್ಫೈಡ್ ಆಗಲ್ಲ. ಈಗ ನನಗೆ ಬಂದಿದೆ, ಓಕೆ, ನನಗೆ ಇದು ಇಷ್ಟಿದೆ ಲೈಫ್ ಮಾಡ್ಕೊಳ್ಳಲ್ಲ, ಇನ್ನೂ ಬೇಕು ಇನ್ನೂ ಬೇಕು ಇನ್ನೂ ಬೇಕು ಅಂತ ಹೋಗೋದು.
ಹಾಂ, ಸ್ಯಾಟಿಸ್ಫೈಡ್ ಲೈಫ್ನೇ ಸ್ಯಾಟಿಸ್ಫೈಡ್ ಮಾಡ್ಕೊಳ್ಳಲ್ಲ ಇವರು. ಹ್ಞೂ
ಇದು ಒಂದು ಮ್ಯಾರಿಟಲ್ ಪಾರ್ಟ್ ಅಂತ ತಗೊಂಡಾಗ ಇದು ಒಂದು ಶುಕ್ರ ರಾಹು.
ಹ್ಞೂ ಹ್ಞೂ
ಈಗ ಈಗ ಕೆರಿಯರ್ ಅಂತ ನೋಡಿದಾಗ ಶುಕ್ರ ರಾಹು ಏನು ಮಾಡುತ್ತೆ, ಈಗ ಯಾವುದೋ ಒಂದು ಕೆಲಸ ಅಂದರೆ ಕಲೆ, ಶುಕ್ರ ಬಂದು ಒಂದು ಕಲೆನ ರೆಪ್ರೆಸೆಂಟ್ ಮಾಡುತ್ತೆ.
ಹ್ಞೂ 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 ಹ್ಞೂ
ಈಗ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರ್ತಾರೆ, ಅವರು ಹೋಗ್ತಾ ಇರ್ತಾರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕ ಕಲ್ತ್ಕೊತಿರ್ತಾರೆ, ಹೆಚ್ಚೆಚ್ಚು ಹೆಸರುಗಳನ್ನೆಲ್ಲ ಮಾಡ್ತಾರೆ.
ಹ್ಞೂ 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 ಹ್ಞೂ
ಮಾಡ್ತಾ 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 ಇನ್ನೂ ಬೇಕು ಇನ್ನೂ ಬೇಕು ಇನ್ನೂ ಬೇಕು ಅಂತ ಹೋಗಿ ಕಡೆಗೆ ಏನಾಗುತ್ತೆ, ರಾಹು ಅಂತಂದರೆ ಶಾರ್ಟ್ ಕಟ್ಸ್ ಅಥವಾ ಗ್ರೀಡಿ ಪ್ಲ್ಯಾನೆಟ್, ಅಡ್ಡ ಅಡ್ಡದ ದಾರಿ ಇಳಿದ್ಬಿಟ್ಟು ಹೆಸರು ಕೆಡಿಸ್ಕೊಂಡು ಸಡನ್ ಡೌನ್ಫಾಲ್ ಆಗಿಬಿಡ್ತಾರೆ.
ಹ್ಞೂ ಹ್ಞೂ ಶಾರ್ಟ್ಕಟ್ಟಲ್ಲಿ ಬೇಗ ಉನ್ನತ ಹುದ್ದೆ ಹೋಗುವಂಥದ್ದು, ಅಡ್ಡ ಡಮ್ ಅಂತ ಬಿದ್ದೋಗುತ್ತೆ.
ಎಷ್ಟೊಂದು ಜನ ಸೆಲೆಬ್ರಿಟೀಸ್ ನೋಡಿರ್ತೀವಿ, ಚೆನ್ನಾಗಿರ್ತಾರೆ, ಒಳ್ಳೆ ಹಂತಕ್ಕೆ ರೀಚ್ ಆಗಿರ್ತಾರೆ, ಸಡನ್ನಾಗಿ ಅಡ್ಡದಾರಿ ಹಿಡಿದ್ಬಿಟ್ಟು ಡೌನ್ಫಾಲ್ ಆಗ್ತಾರೆ.
ಹೌದು ಹೌದು, ಆಯ್ತಾರೆ, ಕರೆಕ್ಟ್, ಖಂಡಿತ ಖಂಡಿತ ನೋಡಿದ್ದೀನಿ ನೋಡಿ. ಹ್ಞೂ ಮತ್ತು ಹಾಂ
ಇದೆಲ್ಲನೂ ಯಾವಾಗ ಆಗತ್ತೆ ಅಂದರೆ ಶುಕ್ರ ರಾಹು ಕಂಜಂಕ್ಷನ್ ಇದ್ದಾಗ, ಅದರಲ್ಲೂ ಶುಕ್ರ ದಶೆ ಅಥವಾ ಶುಕ್ರ ಅಂತರ್ದಶೆ ಬಂದಾಗ ಅಥವಾ ರಾಹು ದಶೆ ರಾಹು ಅಂತರ್ದಶೆ ಬಂದಾಗ ಇದ್ರದ್ದು ಎಫೆಕ್ಟ್ ಜಾಸ್ತಿ ತೋರಿಸುತ್ತೆ.
ಹ್ಞೂ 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 ಓಕೆ, ಇದಕ್ಕೇನಾದರೂ ಪರಿಹಾರ ಇದೆಯಾ ನಿಮ್ಮ ಆಸ್ಟ್ರಾಲಜಿಯಲ್ಲಿ ಇವೆಲ್ಲದಕ್ಕೆ?
ಹೌದು ಸರ್, ಮಾಡ್ಬೋದು. ಈಗ ಏನಂತಂದರೆ ಈಗ ವ್ಯಕ್ತಿಗೆ ಗೊತ್ತಾಗಿರತ್ತೆ ಶುಕ್ರ ರಾಹು ಇದ್ದರೆ ಈ ಥರ ಕ್ವಾಲಿಟೀಸ್ ನನಗೆ ಟ್ರಿಗರ್ ಆಗುತ್ತೆ ಅನ್ನೋದು ಗೊತ್ತಿರತ್ತೆ ವ್ಯಕ್ತಿಗೆ.
ಹಾಂ ಹ್ಞೂ ಹ್ಞೂ
ಆವಾಗ ಏನು ಮಾಡಬೇಕು, ಇದನ್ನು ಕಂಟ್ರೋಲಲ್ಲಿ ಇಡೋದಕ್ಕೋಸ್ಕರ ಸ್ವಲ್ಪ ಈ ಮೈಂಡ್ಫುಲ್ನೆಸ್ ಅಂತ ಹೇಳ್ತೀವಿ, ಅಥವಾ ಈ ಮೈಂಡ್ಫುಲ್ನೆಸ್ ಅಂತಂದರೆ ಈ ಮೆಡಿಟೇಷನಿಂದ ಬರುತ್ತೆ.
ಹ್ಞೂ
ಆ ವಿವೇಚನಾ ಶಕ್ತಿ ಕೊಡುತ್ತೆ ಮೆಡಿಟೇಷನ್ ಮಾಡ್ತಾ. ಈಗ ನಾನು ಮಾಡ್ತಿರೋದು ಸರಿನಾ, ಎಂಡ್ ಆಫ್ the day ಅವ್ರು ಏನೇನೋ ಕೆಲಸಗಳೆಲ್ಲ ಮಾಡಿರ್ತಾರೆ, ಎಂಡ್ ಆಫ್ the ಡೇ ಬಂದು ಕೂತ್ಕೊಂಡು ಸ್ವಲ್ಪ ಯೋಚನೆ ಮಾಡ್ಬೇಕು, ಈಗ ನಾನು ಮಾಡಿರೋದು ಎಷ್ಟು ಮಟ್ಟಿಗೆ ಸರಿ, ನಾನು ಮಾಡಿರೋದು ತಪ್ಪಾ, ಇದರಿಂದ ಬೇರೆಯವ್ರಿಗೆ ಏನಾದರೂ ತೊಂದರೆ ಆಗಿತ್ತಾ ಅಥವಾ ಆಗಿಲ್ವಾ, ನಾನು ಒಂದು ethical moral life lead ಮಾಡ್ತಿದ್ದೀನಾ, ಅದನ್ನೆಲ್ಲ ಹ್ಞೂ ಅದನ್ನೆಲ್ಲ ಸ್ವಲ್ಪ ಆ ವಿವೇಚನಾ ಶಕ್ತಿ ಇಟ್ಕೊಂಡು ಮೈಂಡ್ಫುಲ್ ಪ್ರಾಕ್ಟೀಸ್ ಮಾಡಿದ್ರೆ, ಆ ಬೇಸಿಸ್ ಮೇಲೆ ಅವ್ರು ಮೆಡಿಟೇಷನ್ ಮಾಡಿದ್ರೆ ಆ ವ್ಯಕ್ತಿಗೆ ಸ್ವಲ್ಪ ರಾಹು ಅನ್ನೋದು ಒಂದು ಲೆವೆಲ್ಗೆ ಕಂಟ್ರೋಲಿಗೆ ಸಿಗತ್ತೆ.
ಹ್ಞೂ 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 ಆಗುತ್ತಾ? ಹ್ಞೂ lead ಮಾಡ್ತಾ ಇದ್ದೀನಾ, ನಮಗೇನೋ ತೊಂದರೆ ಇದೆಯಾ? ಹಾಂ ಹ್ಞೂ ಹ್ಞೂ ಕಂಟ್ರೋಲಿಗೆ ಬರ್ತಾನೆ. ಅವಾಗ ಶುಕ್ರ ರಾಹು ಇಬ್ಬರು ಸೇರಿದಾಗಲೂ ಸ್ವಲ್ಪ ಕಂಟ್ರೋಲಿಂಗಲ್ಲಿ ಇರುತ್ತೆ.
ಇಲ್ಲ ಅಂತಂದರೆ ಹೌದು, ಇಲ್ಲ ಅಂತಂದರೆ ರಾಹು is ಒಂಥರ ಅನ್ಲಿಮಿಟೆಡ್ ಎನರ್ಜಿ.
ನಾವು ಹೇಳ್ದಂಗೆ ಎಕ್ಸ್ಟ್ರಾ.
ನೀವು ಅದನ್ನು ಹೇಗೆ ಚಾನಲೈಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಓಕೆ ಓಕೆ, ಇದಕ್ಕೆ ಪರಿಹಾರ ನಿಮ್ಮ ಹತ್ರ ಬಂದರೆ
ಪಾಸಿಟಿವ್ ಆಗಿ ಚಾನಲೈಸ್ ಮಾಡಿದ್ರೆ ಪಾಸಿಟಿವ್ ಆಗಿ ಕರ್ಕೊಂಡು ಹೋಗುತ್ತೆ. ಇದೆ ರಾಹುಗೆ ಎಷ್ಟೊಂದು ಥರ ರೆಮಿಡಿ ಇದೆ.
ಇದೆ. ಎಸ್ ವೀಕ್ಷಕರೇ, ನೀವು ಕೂಡ ಡಾಕ್ಟರ್ ರಚನಾ ಅವ್ರನ್ನ ಭೇಟಿ ಮಾಡ್ಬೋದು. ಹೇಳಿಲ್ವಾ, ರಾಹು ಮತ್ತು ಶುಕ್ರ ಸೇರಿಕೊಂಡಾಗ ತುಂಬ ಅತಿರೇಕಕ್ಕೆ ಯಾವುದೇ ಸಂದರ್ಭಗಳು ಯಾವುದೇ ಕೆಲಸಗಳು ತುಂಬ ಅತಿರೇಕಕ್ಕೆ ಹೋದಾಗ ಅದರ ಕಂಟ್ರೋಲ್ ಮಾಡಿ ಸಮಾಧಾನ ಚಿತ್ತವಾಗಿ ಲೈಫ್ನ ಲೀಡ್ ಮಾಡೋದಕ್ಕೆ ಇರುವಂಥ ಪರಿಹಾರಗಳು ಕೂಡ ಆಸ್ಟ್ರಾಲಜಿಯಲ್ಲಿ ಇದೆ. ಅದು ಡಾಕ್ಟರ್ ಅರ್ಚನಾ, ಬೆಂಗಳೂರು ಬನಶಂಕರಿ ಆಸ್ಟ್ರಾಲಜರು. ಡಾಕ್ಟರ್ ಅರ್ಚನಾ ಅವರು ಕೂಡ ನೀವು ಭೇಟಿ ಮಾಡ್ಬೋದು, ಆನ್ಲೈನ್ ಕ್ಲಾಸ್ ಕೂಡ ತೆಗೆದುಕೊಳ್ಳಿ. ಇದು wrightnews.